ನಮಸ್ಕಾರ, ನಾನು ದತ್ತಗುರು ಕಂಠಿ ಅಂತ, ಇದೇ ಉಂಚಳ್ಳಿ ಊರಿನ ಪ್ರಗತಿಪರ ಕೃಷಿಕ. ಇವರು ಸುರೇಶ್ ಪೂಜಾರಿ ಅಂತ, ಇವರು ಲಕ್ಷ್ಮಣ್ ನಾಯ್ಕ್ ಅಂತ ನನ್ನ ಜೊತೆಗಿದ್ದವರು. ನಾವೆಲ್ಲ ಅನಾದಿ ಕಾಲದಿಂದ ಬಿ ಜೆ ಪಿಯವರ ಒಂದು ಅಭಿಮಾನಿಗಳು. ಈಗಾಗಲೇ ಮೋದಿಯವರ ಒಂದು ಹತ್ತು ವರ್ಷದ ವರ್ಚಸ್ಸನ್ನು ನಾವು ದೇಶ ವಿಶ್ವದಾದ್ಯಂತ ಕಂಡವರು, ಕೇಳಿದವರು. ಅವರು ಇನ್ನೊಂದು ಅವಧಿಗೆ ಮೋದಿಯವರನ್ನು ನಾವು ಚುನಾಯಿಸಲೇಬೇಕಾಗಿದೆ. ಅದು ನಮ್ಮ ಬಾಧ್ಯತೆ, ಕರ್ತವ್ಯ ಕೂಡ. ಇನ್ನು ಇಲ್ಲಿ ನಿಂತಹ ನಮ್ಮ ಕೆನರಾ ಕ್ಷೇತ್ರದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ Kageri ಅವರನ್ನಂತೂ ನಾವು ಬಹಳಷ್ಟು ವರ್ಷದಿಂದ ಬಲ್ಲೆವು. ಸಚ್ಚಾರಿತ್ರ್ಯ ಹೊಂದಿದ ಪ್ರಾಮಾಣಿಕ ಹಾಗೂ ಸಂಸ್ಕಾರವಂತ ಅಭ್ಯರ್ಥಿ. ನಾವು Kageri ಅವರಿಗೆ ಓಟು ಕೊಡುವುದರ ಮೂಲಕ NarendraModi ಅವರನ್ನ ಕೈಯನ್ನು ಬಲಪಡಿಸಬೇಕು. ನಮ್ಮ ವಿಶ್ವದಲ್ಲಿ ನಮ್ಮ ಭಾರತ ಒಂದು ಹೆಸರು ಮಾಡಬೇಕು ಅಂತ ಆದರೆ ಮೋದಿಯವರನ್ನು ಗೆಲ್ಲಿಸಲೇಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇದ್ದೇನೆ. ಅತಿ ಹೆಚ್ಚು ಬಹುಮತದಿಂದ ನಮ್ಮ ವಿಶ್ವೇಶ್ವರ ಹೆಗಡೆ Kageri ಅವರನ್ನು ಆರಿಸಿ ತರಲೇಬೇಕು. ಅದೆಲ್ಲ ನಮ್ಮೆಲ್ಲ ಕರ್ತವ್ಯ ಎಂದು ನೀವು ಸಹಿತ Kageri ಅವರಿಗೆ ವೋಟು ಮಾಡಿ, ನಾವು ಮಾಡ್ತೇವೆ. ಧನ್ಯವಾದಗಳು.